ಈ ಅನಾಥ ಪ್ರಜ್ಞೆ ಅನ್ನೋದಿದೆಯಲ್ಲ, ಅದು ಮನುಷ್ಯನ ಕೈಲಿ ಮಾಡಬಾರ್ದನ್ನು ಮಾಡಿಸ್ಬಿಡುತ್ತೆ. ಅಯ್ಯೋ ನಾನು ಒಂಟಿ ಇದ್ದೀನಿ ಅಂತ ಒಂಟಿ ಇದ್ದೀನಿ ಅಂತ ಸಾಯೋರಿದ್ದಾರೆ, ಒಂಟಿ ಇದ್ದೀನಿ ಅಂತ ಅಕ್ರಮ ಸಂಬಂಧಗಳಿಗೆ ಬೀಳೋರಿದ್ದಾರೆ, ಒಂಟಿ ಇದ್ದೀನಿ ಅಂತ ಕೆಟ್ಟ ಸಂಬಂಧಗಳ ಜೊತೆ ಹೋಗೋರಿದ್ದಾರೆ. ಒಂಟಿ ಅಂದರೆ ಅನಾಥ ಪ್ರಜ್ಞೆ ಮನುಷ್ಯನಿಗೆ ವೈರಾಗ್ಯವನ್ನು ಕೊಡಬೇಕು, ಅವನಿಗೆ ಭಗವಂತನ ಕಡೆ ಚಿಂತನೆ ಕೊಡಬೇಕು, ಭಗವಂತನ ಕಡೆ ಹೋಗಲಿಕ್ಕೆ ಒಂದು ಮನಸ್ಸು ಕೊಡಬೇಕು. ಆದರೆ ನಾನು ಅನಾಥ ಅಥವಾ ನಾನು ಒಂಟಿ ಇದ್ದೀನಿ ಎಂದುಕೊಂಡು ಜಂಟಿ ಆಗ್ಲಿಕ್ಕೆ ಹೋಗಿ ಬದುಕನ್ನು ಸರ್ವನಾಶ ಮಾಡಿಕೊಂಡವರಿದ್ದಾರೆ. ಆಮೇಲೆ ಎಂದೋ ಒಂದಿವಸ ಅನಿಸುತ್ತೆ, ನಾನು ಒಂಟಿಯಾಗಿದ್ದರೆ ಚೆನ್ನಾಗಿದ್ದೆ, ನಾನು ಒಂಟಿಯಾಗಿದ್ದಾಗಲೇ ಚೆನ್ನಾಗಿದ್ದೆ, ಯಾಕೆ ನಾನು ಈ ಹೆಣ್ಣಿನ ಸವಾಸಕ್ಕೆ ಬಂದೆ, ಯಾಕೆ ನಾನು ಇಂತಹ ಸ್ನೇಹಿತರ ಸವಾಸಕ್ಕೆ ಬಂದೆ ಅಂತ ಆಮೇಲೆ ಪಶ್ಚಾತ್ತಾಪ ಪಡೋರು ತುಂಬ ಜನ ಇದ್ದಾರೆ. ನಿಮಗೂ ಯಾವತ್ತಾದರೂ ಅನಿಸಿರುತ್ತೆ, ಅಯ್ಯೋ ಸರ್ ನಂಗೆ ಯಾವ ಗರ್ಲ್ ಫ್ರೆಂಡು ಇಲ್ಲ ಸರ್, ಅಯ್ಯೋ ನನಗೆ ಯಾವುದು ಹುಡುಗಿ ಇಲ್ಲ, ಫ್ರೆಂಡ್ ಇಲ್ಲ ಸರ್, ಅದಕ್ಕೆ ಸರ್ ನಂಗೆ ತುಂಬ ಒಂಟಿ ಅನ್ನಿಸ್ತಿತ್ತು, ಅದಕ್ಕೆ ನಾನು ಕುಡಿತದ ಚಟಕ್ಕೆ ದಾಸನಾದೆ, ಒಂಟಿ ಅನ್ನಿಸ್ತಿತ್ತು ಅದಕ್ಕೆ ಸಿಗರೇಟ್ ಸೇದ್ಲಿಕ್ಕೆ ಶುರುವಾದೆ, ಒಂಟಿ ಅನ್ನಿಸ್ತಿತ್ತು ಯಾವುದೋ ಫೇಸ್ಬುಕ್ಕಲ್ಲಿ ಹೆಣ್ಮಗಳು ಪರಿಚಯ ಆದ್ಲು, ಆ ಹುಡುಗಿನ ಲವರ್ ಆಗಿ ಮಾಡಿಕೊಂಡೆ ಮಾತಾಡಿದೆ. ಅಂದರೆ ಈ ಒಂಟಿ ಅನಿಸಿದಾಗ ನೀವು ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿ ಯಾರೂ ಒಂಟಿ ಅಲ್ಲ, ಯಾರೂ ಅನಾಥರಲ್ಲ. ಯಾರಿಗೆ ನಾಥನ ಕೃಪೆ ಇಲ್ಲವೋ ಅವನು ಅನಾಥ. ನಾಥ ಅಂದರೆ ಭಗವಂತ. ನಾಥನ ಕೃಪೆ ಇಲ್ಲದವರು ಅನಾಥರು, ನಾಥನ ಕೃಪೆ ಇದ್ದವರು ಮನುಷ್ಯ ಸಂಬಂಧಗಳು ಯಾವುದಿಲ್ಲದೆ ಹೋದರೂ ನೀವು ಅನಾಥರಲ್ಲ. ಭಗವಂತನ ಕೃಪೆ, ಭಗವಂತನ ಕುರಿತು ನಿಮಗೊಂದು ಭಕ್ತಿ ಇದೆಯಾ, ನೀವು ಅನಾಥರಲ್ಲ. ಈ ಮನುಷ್ಯನಿಗೆ ಅತೃಪ್ತಿ ಅನ್ನೋದಿದೆಯಲ್ಲ, ಅದು ಒಂದ ಎರಡ. ನನಗೆ ಕಾರಿಲ್ಲ, ಬಂಗ್ಲೆ ಇಲ್ಲ, ಹೊಲ ಇಲ್ಲ, ಮನೆ ಇಲ್ಲ, ಗರ್ಲ್ ಫ್ರೆಂಡ್ ಇಲ್ಲ, ಒಳ್ಳೆ ಸಂಬಳ ಇಲ್ಲ, ಒಳ್ಳೆ ಕೆಲಸ ಇಲ್ಲ, ಈಗ ನಾನು ಅನಾಥ, ನಾನು ದುರಾದೃಷ್ಟವಂತ, ಹೀಗೆ ಏನೋ ಒಂದು ಅತೃಪ್ತಿ ಅವನಲ್ಲಿ ಇದ್ದೇ ಇರುತ್ತೆ. ಅವನು ಕೆಲಸ ಕೇಳ್ದ, ಕೆಲಸ ಇಲ್ಲ ಭಗವಂತ ಅಂತ ಅಳುತ್ತಿದ್ದ, ಭಗವಂತ ಕೆಲಸ ಕೊಟ್ಟ. ಅಯ್ಯೋ ನನ್ನ ಹತ್ರ ಕಾರಿಲ್ಲ, ಕಾರ್ ಕೊಟ್ಟ. ಅಯ್ಯೋ ನನ್ನ ಹತ್ರ ಮನೆ ಇಲ್ಲ, ಮನೆ ಕೊಟ್ಟ. ಸರಿ, ಎಲ್ಲ ಕೊಟ್ಟಾದ ಮೇಲೂ ಭಗವಂತ ಬಂದು ಈಗ ಚೆನ್ನಾಗಿದ್ದೀಯನಪ್ಪ ಅಂದರೆ, ಅಯ್ಯೋ ಭಗವಂತ ಅವನು ಡೂಪ್ಲೆಕ್ಸ್ ಮನೆ ಇದೆ, ನಂದು ಮೋಲ್ಡ್ ಮನೆ. ಅರೇ ಇವನ್ಗೆ ಅಳ್ಲಿಕ್ಕೆ ಏನಾದರೂ ಒಂದು ಕಾರಣ ಇದ್ದೇ ಇರುತ್ತೆ. ಇಲ್ಲಪ್ಪ ಭಗವಂತ ನನಗೆ ಸಾಕಪ್ಪ, ಎಲ್ಲ ಕೊಟ್ಟಿದೀಯ ಕಣೋ ತಂದೆ, ನನಗಿನ್ನೇನೂ ಬೇಡಪ್ಪ, ನಿನ್ನ ದಯೆ ಒಂದಿರಲಿ, ಸದಾಕಾಲ ಬಡತನವಿರಲಿ ಸಿರಿವಂತಿಕೆ ಇರಲಿ, ನಿನ್ನ ನಾಮವನ್ನು ಜಪಿಸುವ ಬುದ್ಧಿಯನ್ನು ನನಗೆ ಕೊಡು ಅಂತ ನಾನು ಕೇಳ್ಕೊಳ್ತೀನ. ಇಲ್ಲ, ನನಗೆ ಸಕಲ ಐಶ್ವರ್ಯವನ್ನು ಭಗವಂತ ಜಗತ್ತಿನಲ್ಲಿರುವ ಎಲ್ಲ ಧನ ಕನಕಗಳನ್ನು ತಂದು ನನ್ನ ಮುಂದಿಟ್ಟರು ನಾನಿನ್ಯಾವುದೋ ವಿಚಾರಕ್ಕೆ ಅತ್ತೇ ಅಳ್ತೀನಿ. ಇದು ಮನುಷ್ಯನ ವಿಕೃತ ಮನಸ್ಥಿತಿ ಇದು.
ಸರಿ ಆಯಿತು, ಯಾರು ಅನಾಥರು ಅಂತ ಒಂದು ಕತೆ ಇದೆ, ನಮ್ಮ ಕಬೀರದಾಸರ ಕತೆ. ಯಾರೋ ದೊಡ್ಡವರು ಹೇಳ್ತಾ ಇದ್ರು, ನನಗೆ ಬಹಳ ಇಷ್ಟವಾದಂತಹ ಕತೆ. ನೋಡಿ, ಕಬೀರದಾಸರಿದ್ದಾರಲ್ಲ, ಇವರು ಭಕ್ತಿ ಪಂಥದ ಮಹಾನ್ ಜ್ಞಾನಿಗಳು, ಭಕ್ತಿ ಪಂಥದ ಶ್ರೇಷ್ಠ ಜ್ಞಾನಿಗಳು. ಕಬೀರದಾಸರು ಅಂದರೆ ಶ್ರೀರಾಮಚಂದ್ರನ ಶ್ರೀರಾಮಚಂದ್ರನಿಗೆ ಹನುಮಂತ ಹೇಗೋ ಈ ಕಲಿಯುಗದಲ್ಲಿ ಕಬೀರದಾಸರು ಹಾಗೆ ಬದುಕಿ ಹೋದವರು, ಮಹಾನ್ ಜ್ಞಾನಿಗಳು, ಭಕ್ತಿ ಪಂಥ. ಈ ಕಬೀರದಾಸರಿದ್ದಾರಲ್ಲ, ಅವರು ಅಂತರಂಗದಲ್ಲಿ ಬಹಳ ದೊಡ್ಡ ಸಿರಿವಂತರು, ಮಹಾನ್ ಭಕ್ತಿ ಇರ್ತಕ್ಕಂತಹ ಭಕ್ತರು. ಆದರೆ ಹೊರಗಡೆ ಆರ್ಥಿಕವಾಗಿ ಬಹಳ ಗರೀಬರು, ಅಂದರೆ ಬಡವರು. ಹೃದಯ ಶ್ರೀಮಂತಿಕೆಯಲ್ಲಿ ಅಂತರಂಗದಲ್ಲಿ ಸಿರಿವಂತರಾದರೂ ಹಣದ ವಿಚಾರದಲ್ಲಿ ಬಡವರಾಗಿದ್ದರು. ಆದರೂ ಇವರು ಬಡವರಾಗಿದ್ದರೂ ಕೂಡ ಜನ ಅವರಿಗೆ ಬಹಳ ದೊಡ್ಡ ಗೌರವವನ್ನು ಕೊಡ್ತಾ ಇದ್ರು, ಬಹಳ ದೊಡ್ಡ ಗೌರವವನ್ನು ಕೊಡ್ತಾ ಇದ್ರು. ಚೆನ್ನಾಗಿ ಕೇಳಿಸ್ಕೊಳ್ಳಿ, ಕಣ್ಮುಂದೆ ಚಿತ್ರ ಬರಬೇಕು ಕತೆ. ಕಬೀರದಾಸರು ಮಹಾನ್ ಜ್ಞಾನಿಗಳು, ಮಹಾನ್ ಮಾನವತಾವಾದಿ, ಮಹಾನ್ ಭಕ್ತರು. ಅವರು ಬಡವರು. ನೇಕಾರಿಕೆ ಮಾಡಿದ್ರೆ ಅವತ್ತ ಅನ್ನ ಇಲ್ಲ, ಅನ್ನ ಇಲ್ಲ, ಆ ಮಟ್ಟಿಗೆ ಬಡವರವರು. ಸರಿಯಾದ ಮನೆ ಇಲ್ಲ, ತಿನ್ನೋಕು ಒಂದೊತ್ತಿನ ಊಟಕ್ಕೂ ಕಷ್ಟ ಇರೋ ಪರಿಸ್ಥಿತಿ ಕಬೀರದಾಸರದು. ಕಬೀರದಾಸರು ಎಷ್ಟು ಬಡವರಾದರೂ ಕೂಡ ಜನ ಅವರಿಗೆ ತಲೆಬಾಗಿ ನಮಿಸ್ತಾ ಇದ್ರು. ಯಾಕೆ? ಅವರು ಮಹಾನ್ ಭಕ್ತರು, ಮಹಾನ್ ಜ್ಞಾನಿಗಳು, ಲೋಕದ ಹಿತವನ್ನು ಬಯಸ್ತಕ್ಕಂಥವ್ರು. ಬಡವರಾದರೂ ಕೂಡ ಅವರಿಗೆ ಶ್ರೇಷ್ಠ ಸ್ಥಾನಮಾನ ಸಿಗುತ್ತೆ ಲೋಕದಲ್ಲಿ. ಹಾಗೆ ಕಬೀರದಾಸರಿಗೂ ಕೂಡ ಜನರಿಂದ ಬಹಳ ದೊಡ್ಡ ಗೌರವ ಸಿಗ್ತಾ ಇತ್ತು. ಆದರೆ ಬಹಳ ಬಡವರು. ಇದು ಆ ಊರಿನ ಅರಸರಿಗೆ ಬಹಳ ತಡವಾಗಿ ಗೊತ್ತಾಯಿತು. ಅಯ್ಯೋ, ಕಬೀರದಾಸರು ಅಷ್ಟೊಂದು ಬಡವರ, ಒಂದೊತ್ತಿನ ಊಟಕ್ಕೂ ಕಷ್ಟ ಅಂತಲ್ಲಪ್ಪ, ಅವ್ರಿಗೆ ಅಷ್ಟು ದೊಡ್ಡ ಹೆಸರಿದೆ, ಅಷ್ಟು ದೊಡ್ಡ ಜನ ಬೆಂಬಲ ಇದೆ, ಜನರು ಗೌರವ ಕೊಡ್ತಾರೆ, ಪಾಪ ಕಬೀರದಾಸರು ಅಷ್ಟೊಂದು ಕಷ್ಟದಲ್ಲಿದ್ದಾರೆ ಅಂದರೆ ನಾನೊಬ್ಬ ಊರಿನ ಅರಸನಾಗಿ ನಾನು ಸುಮ್ಮನೆ ಕೂರಬಾರ್ದು ಅಂತ ಕಬೀರದಾಸರಿಗೆ ಒಂದಷ್ಟು ಹಣ, ಬಟ್ಟೆ, ಒಡವೆ, ಒಂದಷ್ಟು ಧನ ಕನಕಗಳನ್ನು ಈ ಊರಿನ ಅರಸರು ಒಂದು ಗಾಡಿಗೆ ತುಂಬಿ ಆ ಮಹಾಜನರಿಗೆ, ಅಂದರೆ ಅಲ್ಲಿರುವ ಸೈನಿಕರಿಗೆ ಹೇಳ್ತಾರೆ, ನೋಡ್ರಪ್ಪ, ಕಬೀರದಾಸರಿಗೆ ಬಹಳ ಕಷ್ಟ ಅಂತೆ, ಈ ಎಲ್ಲ ಏನು ಗಾಡಿಗೆ ತುಂಬಿದಿರಲ್ಲ ಈ ಹಣ, ಐಶ್ವರ್ಯ, ಬಟ್ಟೆ ಇವೆಲ್ಲವನ್ನು ತಾಂಡು ಕಬೀರದಾಸರಿಗೆ ಕೊಟ್ಟು ಬಾರಪ್ಪ, ಪಾಪ ಅವರು ಅನಾಥರಂತೆ, ಯಾರೂ ಇಲ್ವಂತೆ, ಅವ್ರು ಬಹಳ ಬಡವರಂತೆ, ಹಾಗಾಗಿ ಅಂಥ ಅನಾಥರಿಗೆ ನಾವು ಸಹಾಯ ಮಾಡಬೇಕು, ಹೋಗಿ ಅವರು ಅನಾಥರು, ಅವರಿಗೆ ಈ ಎಲ್ಲ ಹಣವನ್ನು ಕೊಟ್ಟು ಬನ್ನಿ ಅಂತ ಈ ಕಬೀರದಾಸರು ಹೇಳೋದು, ಸಾರಿ ಈ ಊರಿನ ಅರಸ ಹೇಳ್ದ. ಸರಿ ಆಯಿತು, ಗಾಡಿಗೆ ತುಂಬಿಕೊಂಡು ಎಲ್ಲ ಸೈನಿಕರು ಕಬೀರದಾಸರು ಮನೆ ಹತ್ರ ಹೋಗ್ತಾರೆ, ಅಂದ್ರೆ ಆ ಗುಡಿಸ್ಲ ಹತ್ರ ಹೋಗ್ತಾರೆ. ಅವರು ಹೋದಾಗ ಕಬೀರದಾಸರು ಇರೋದಿಲ್ಲ, ಎಲ್ಲೋ ಸ್ನಾನಕ್ಕೆ ಹೋಗಿರ್ತಾರೆ. ಸ್ನಾನದಿಂದ ಬಂದಾಗ ಮನೆ ಮನೆ ಮುಂದೆ ಈ ಬಂಗಾರ ಅಥವಾ ಈ ಹಣ, ಬಟ್ಟೆ, ವಸ್ತ್ರಗಳನ್ನು ತುಂಬಿಕೊಂಡಿರುವ ಗಾಡಿ ನಿಂತಿರುತ್ತೆ. ಕಬೀರದಾಸರು ಆಶ್ಚರ್ಯದಿಂದ ಕೇಳ್ತಾರೆ, ಯಾರಪ್ಪ ನೀವು, ಯಾರು ನೀವು, ಎಲ್ಲಿಂದ ಬಂದ್ರಿ, ಏನೀ ಗಾಡಿ ಅಂತ. ಆಗ ಅವರು ಹೇಳ್ತಾರೆ, ಸ್ವಾಮಿ ನೀವು ಅನಾಥರಂತೆ, ನೀವು ಕಬೀರದಾಸರು ತಾನೇ? ಹೌದಪ್ಪ. ನೀವು ಅನಾಥರಂತೆ, ನಮ್ಮ ಅರಸರು ನಿಮಗೆ ಇವೆಲ್ಲವನ್ನ ಕೊಟ್ಟು ಬರ್ಲಿಕ್ಕೆ ಹೇಳಿದ್ರು. ನಾನು ಅನಾಥನ ಅಂದ್ರು ಕಬೀರದಾಸರು. ನಾನು ಅನಾಥನ? ಹೌದು ಸ್ವಾಮಿ, ನೀವು ಅನಾಥರಂತೆ. ಯಾರು ಹೇಳಿದ್ದು? ನಮ್ಮ ಮಹಾರಾಜ ಹೇಳಿದ್ದು. ನೋಡ್ರಪ್ಪ, ಯಾರಿಗೆ ನಾಥನ ಕೃಪೆ ಇಲ್ಲವೋ ಅವರು ಅನಾಥರು ಅಂತ ನಾನು ಕೇಳ್ಪಟ್ಟಿದ್ದೀನಿ. ಆದರೆ ನನಗೆ ಪ್ರಭು ಶ್ರೀರಾಮಚಂದ್ರನ ಕೃಪೆ ಆಗಿದೆ, ಅನುಗ್ರಹ ಆಗಿದೆ, ನಾನು ಹೇಗೆ ಅನಾಥ ಆಗ್ತೀನಿ? ಸದ್ಯಕ್ಕೆ ನಿಮ್ಮ ಅರಸನೇ ಅನಾಥ, ಎಲ್ಲವನ್ನು ತಗೊಂಡು ನಿಮ್ಮ ಅರಸನಿಗೆ ಕೊಡಿ. ಕಬೀರದಾಸರು ಹೇಳೋ ಮಾತು. ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ, ನಮ್ಮ ಮನೆ ಹತ್ರ ಯಾರೋ ಒಬ್ಬ ಮುಖ್ಯಮಂತ್ರಿನೋ ದೊಡ್ಡ ಸಚಿವನೋ ಅಥವಾ ಯಾರೋ ಭಾಳ ಕೋಟ್ಯಾಧೀಶ್ವರ ಮನುಷ್ಯ, ಏ ಪಾಪ ಅವನು ನೋಡದೆ ಕಣೋ, ಅವನು ಭಾಳ ಭಾಳ ಕಷ್ಟದಲ್ಲಿದ್ದಾನೆ, ಈ ಎಲ್ಲ ಒಂದು ಗಾಡಿ ಹಣವನ್ನು ತುಂಬಿ ಇವರು ನಿಮ್ಮ ಮನೆಗೆ ಕಳಿಸಿದ್ರೆ, ಏ ಬೇಡಪ್ಪ, ಆ ನನಗೆ ಪ್ರಭು ಶ್ರೀರಾಮಚಂದ್ರನ ಕೃಪೆ ಇದೆ, ಇದು ಬೇಡ ಅಂತ ಕಳಿಸ್ತೀವ? ಇಲ್ಲ. ಕಬೀರ್ದಾಸರು ಏನು ಹೇಳಿದ್ರು, ನೋಡಪ್ಪ ನಾನು ಅನಾಥ ಅಂತ ನಿಮ್ಮ ಅರಸ ಹೇಳುದ್ನಾ? ಇಲ್ಲಪ್ಪ, ಪ್ರಭು ಶ್ರೀರಾಮಚಂದ್ರನ ಕೃಪೆ ಇದೆ. ಯಾರಿಗೆ ಭಗವಂತನ ಕೃಪೆ ಇಲ್ಲವೋ, ಭಗವಂತ ಯಾರ ಜೊತೆಗೆ ಇಲ್ಲವೋ, ನಿಜವಾದ ಅನಾಥ ಅವನೇ. ನಮ್ಮ ಬಳಿ ಹಣ ಇದೆ, ನಮ್ಮ ಬಳಿ ಜನ ಇದ್ದಾರೆ, ನಮ್ಮ ಬಳಿ ಅಧಿಕಾರ ಇದೆ, ನಮ್ಮ ಬಳಿ ಅಂತಸ್ತು ಐಶ್ವರ್ಯ ಎಲ್ಲ ಇದೆ, ಆದರೆ ಭಗವಂತನ ಕೃಪೆಯೇ ಇಲ್ಲ, ಭಗವಂತನ ಶುಭ ದೃಷ್ಟಿಯೇ ನಿಮ್ಮ ಮೇಲಿಲ್ಲ ಅಂದಾಗ ಅವೆಲ್ಲ ತೃಣ ಸಮಾನ. ನೀವು ನಿಜವಾದ ಅನಾಥರು. ಆದರೆ ನನಗೆ ಪ್ರಭು ಶ್ರೀರಾಮಚಂದ್ರನ ಕೃಪೆ ಇದೆ, ಅವನ ದಯೆಯಿಂದ ನಾನು ಜ್ಞಾನದ ಸಂಪರ್ಕದಲ್ಲಿದ್ದೀನಿ, ನಾನು ಜ್ಞಾನಿ ಅಂತ ಕರೆಸ್ಕೊಂಡಿದ್ದೀನಿ, ನನಗೆ ಇದು ಯಾವುದರ ಅವಶ್ಯಕತೆಯೂ ಇಲ್ಲಪ್ಪ, ನಿಮ್ಮ ಅರಸನಿಗೆ ಇದನ್ನು ತೆಗೆದುಕೊಂಡು ಹೋಗಿ ಕೊಡಿ ಅಂತ. ಮರು ಮಾತಾಡದೆ ಆ ಸೈನಿಕರು ಆ ಹಣವನ್ನೆಲ್ಲ ಅಥವಾ ಆ ತಂದಿದ್ದ ಸಂಪತ್ತನ್ನೆಲ್ಲ ತಗೊಂಡು ಹೋಗ್ತಾರೆ. ಇದು ಒಂದು ಕತೆ ಕಬೀರದಾಸರ ಬಗ್ಗೆ. ನೋಡಿ, ಇದರಲ್ಲಿ ಎರಡು ಪಾಠ ಇದೆ. ಒಂದು, ನಮ್ಮ ಶ್ರಮವಿಲ್ಲದೆ, ಅರ್ಥ ಆಯ್ತಲ್ಲ, ನಮ್ಮ ಶ್ರಮವಿಲ್ಲದೆ ಸುಲಭವಾಗಿ ಉಚಿತವಾಗಿ ಬರುವ ಸಂಪತ್ತಿದೆಯಲ್ಲ, ಅದು ಅತ್ಯಂತ ಅತ್ಯಂತ ದುಃಖಮಯವಾದ ಭವಿಷ್ಯಕ್ಕೆ ನಾಂದಿ ಹಾಡುತ್ತೆ. ಏನು? ನಮ್ಮ ಶ್ರಮವಿಲ್ಲದ, ನಮ್ಮ ಪರಿಶ್ರಮವಿಲ್ಲದೆ ಉಚಿತವಾಗಿ ಬರೋದಿದೆಯಲ್ಲ, ಈಗ ಉಡುಗೊರೆ ಅದು ಬೇರೆ ಅರ್ಥ. ಆದರೆ ಇದಕ್ಕಿದ್ದಂಗೆ ಎಲ್ಲೋ ನಿಮಗೆ ಹಣ ಸಿಕ್ಬಿಡ್ತು, ಯಾರೋ ನಿಮಗೆ ಹಣ ಕೊಟ್ಟುಬಿಟ್ರು, ಅಥವಾ ಏನೋ ಮೋಸ ಮಾಡಿ ಬಂದ್ಬಿಡ್ತು, ನಿಮ್ಮದು ಪರಿಶ್ರಮ ಇಲ್ಲ, ನಿಮ್ಮ ಬೆವರ ಹನಿ ಇಲ್ಲ, ಅಥವಾ ನಿಮ್ಮ ಟ್ಯಾಲೆಂಟ್ ತೋರಿಸಿಲ್ಲ, ಅಥವಾ ನಿಮ್ಮ ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲ, ಯಾವುದೇ ರೀತಿ ಪರಿಶ್ರಮ ಇಲ್ಲದೆ ನಿಮಗೆ ಉಚಿತವಾಗಿ ಬರೋ ಹಣ ಇದೆಯಲ್ಲ, ಅದನ್ನು ಎಂದೂ ಕೂಡ ಮನುಷ್ಯ ಬುದ್ಧಿವಂತನಾದವನು, ಜ್ಞಾನಿಯಾದವನು ಸ್ವೀಕರಿಸಬಾರದು. ಇದು ಒಂದು. ಎರಡನೇದು, ಯಾರು ಅನಾಥರು? ಕಬೀರದಾಸರು ಹೇಳ್ತಾರೆ, ಯಾರಿಗೆ ನಾಥ, ನಾಥ ಅಂದ್ರೆ ಭಗವಂತ, ಯಾರಿಗೆ ನಾಥನ ಕೃಪೆ ಇಲ್ಲವೋ, ಯಾರಿಗೆ ನಾಥನ ಅನುಗ್ರಹ ಇಲ್ಲವೋ ಅವನು ಬಡವ. ನಾನು ಬಡವನಲ್ಲಪ್ಪ, ನಿನ್ನ ಅರಸನಿಗೆ ಹೋಗಿ ಹೇಳು ಅಂತ ಹೇಳಿ ಕಳಿಸ್ತಾನೆ.
ಹಾಗಾಗಿ ನಾವು ಅವರಿವರ ಹಣಕ್ಕೆ, ಅವರಿವರ ಸಂಪತ್ತಿಗೆ, ಅಥವಾ ಒಬ್ಬ ಶ್ರೀಮಂತನ ಹಿಂದೆ ಮುಂದೆ ಓಡಾಡೋದ್ರಿಂದ ನಾನೂ ಶ್ರೀಮಂತ ಆಗಿಬಿಡ್ತೀನಿ, ಅಥವಾ ರಾಜಕಾರಣಿಯ ಹಿಂದೆ ಮುಂದೆ ಓಡಾಡೋದ್ರಿಂದ ನಾನೂ ಶ್ರೀಮಂತ ಆಗಿಬಿಡ್ತೀನಿ, ಅಥವಾ ನಟನ ಹಿಂದೆ ಮುಂದೆ ಓಡಾಡೋದ್ರಿಂದ ನಾನೂ ನ ಶ್ರೀಮಂತ ಆಗಿಬಿಡ್ತೀನಿ, ಇವೆಲ್ಲ ಸುಳ್ಳು. ಯಾರ್ಯಾರಿಂದಲೂ ಹೋದರೆ, ಯಾರ್ಯಾರಿಂದಲೂ ತಿರುಗೋದ್ರಿಂದ ಶ್ರೀಮಂತ ಆಗುವುದಿಲ್ಲ. ಶ್ರೀಮಂತಿಕೆ ಅನ್ನೋದು ಅದು ಹಣದಿಂದ ನಿರ್ಧಾರವಾಗುವಂಥದ್ದಲ್ಲ, ಅಥವಾ ಡೂಪ್ಲೆಕ್ಸ್ ಮನೆಯಿಂದ ನಿರ್ಧಾರವಾಗುವಂಥದ್ದಲ್ಲ. ಆದರೆ ನಿಜವಾಗಿಯೂ ಯೋಚನೆ ಮಾಡಿ ನೋಡಿ, ಒಬ್ಬ ಕಾಯಿಲೆ ಬಿದ್ದು I C ಯುವಿನಲ್ಲಿರುವ ಒಬ್ಬ ಅತಿ ದೊಡ್ಡ ಶ್ರೀಮಂತನಿಗೆ ನಿನಗೆ ಶ್ರೀಮಂತಿಕೆ ಅಂದರೆ ಏನಪ್ಪ ಅಂದರೆ, ಆ I C ಯುವಿನಲ್ಲಿ ದೂರದ ರಸ್ತೆಯಲ್ಲಿ ಒಬ್ಬ ಪೇಪರ್ ಆಯುವಂತಹ ಹುಡುಗನನ್ನು ನೋಡಿದಾಗ ಅವನ ಬಟ್ಟೆ ಕಿತ್ತು ಹೋಗಿದೆ, ಹರಿದು ಹೋಗಿದೆ, ತಲೆ ಕೂದಲು ಕೆದರಿದೆ, ಮೈಯೆಲ್ಲ ಕೊಳೆಯಾಗಿದೆ. ಆ ಹುಡುಗನಿಗಿರುವ ಆರೋಗ್ಯ ನನಗಿಲ್ವಲ್ಲ, ನನ್ನ ದೃಷ್ಟಿಯಲ್ಲಿ ಆ ಆರೋಗ್ಯವೇ ಭಾಗ್ಯ. ಅವನಿಗಿರುವ ಆರೋಗ್ಯ ನನಗೆ ಕೊಟ್ಟರೆ ಸಾಕು, ನಾನು ಭಿಕ್ಷೆ ಬೇಡ ಆದರೂ ಬದುಕೊಂಡ್ಬಿಡ್ತೀನಿ ಅಂತ ಶ್ರೀಮಂತ. ಅಂದರೆ ಈಗ ಯೋಚನೆ ಮಾಡಿ, ಯಾವುದು ಶ್ರೀಮಂತಿಕೆ? ಕಬೀರದಾಸರು ಹೇಳೋದು, ಯಾರಲ್ಲಿ ನಿಜವಾದ ಭಕ್ತಿ ಇದೆಯೋ, ಯಾರಲ್ಲಿ ನಿಜವಾದ ಪ್ರಾಮಾಣಿಕತೆ ಇದೆಯೋ, ಯಾರಲ್ಲಿ ಅತ್ಯಂತ ಶ್ರೇಷ್ಠವಾದ ಮನುಷ್ಯತ್ವ ಇದೆಯೋ, ಯಾರಲ್ಲಿ ಕರುಣೆ ಇದೆಯೋ, ಯಾರಲ್ಲಿ ದಯೆ ಇದೆಯೋ, ಯಾರಲ್ಲಿ ಆತ್ಮವಿಶ್ವಾಸ ಇದೆಯೋ ಹಾಗೂ ಲೋಕ ಕರುಣೆ ಇದೆಯೋ, ಲೋಕವನ್ನೇ ಕರುಣೆಯಿಂದ ನೋಡುವ, ಸಕಲ ಜೀವರಾಶಿಗಳನ್ನು ಕರುಣೆಯಿಂದ ನೋಡುವ ಬುದ್ಧಿ ಯಾರಿಗಿದೆಯೋ ಅವನು ನಿಜವಾಗಿಯೂ ಶ್ರೀಮಂತ. ಅದನ್ನು ಬಿಟ್ಟು ಜಿಪುಣತನ, ಒಬ್ರಿಗೆ ಒಂದು ರೂಪಾಯಿ ಕೊಡಲ್ಲ, ಒಬ್ರಿಗೆ ಒಂದೊಳ್ಳೆ ಮಾತು ಹೇಳಲ್ಲ, ಒಬ್ರಿಗೆ ಒಂಚೂರು ಸಹಾಯ ಮಾಡಲ್ಲ, ಇಂಥ ಶ್ರೀಮಂತಿಕೆಯನ್ನಿಟ್ಕೊಂಡು ಏನು ಮಾಡ್ತೀರಾ ಅಂತ. ಹಾಗಾಗಿ ನಾವು ನಮ್ಮ ಬದುಕಿನಲ್ಲಿ ಭಗವಂತನ ಸಮೀಪದಲ್ಲಿರುವಂತಹ ಯೋಗವನ್ನು ಕೊಡು ತಂದೆ ಅಂತ ಕೇಳಿಕೊಳ್ಳಬೇಕು. ನನಗೆ ಒಳ್ಳೆ ಗಂಡ ಕೊಟ್ಟ, ಒಳ್ಳೆ ಮಕ್ಕಳು ಕೊಟ್ಟ, ಒಳ್ಳೆ ಹೆಂಡತಿ ಕೊಟ್ಟ, ಒಳ್ಳೆ ಮನೆ ಕೊಟ್ಟ, ಒಳ್ಳೆ ಬಂಗ್ಲೆ ಕೊಟ್ಟ, ಒಳ್ಳೇದು ಏನೇನು ಕೊಟ್ಟೆ, ಅದು ಯಾವುದೂ ನನ್ನ ಬಳಿ ಇರಲ್ವೋ ತಂದೆ. ನನ್ನ ಬಳಿ ಇರುವಂಥದ್ದು ನಾನು ನಿನ್ನ ಭಕ್ತಿಯನ್ನು ಮಾಡಬೇಕು. ಪರಮಾತ್ಮ ಸಂಕಟ ಬಂದಾಗ ವೆಂಕಟರಮಣ ಅನ್ನುವುದರ ಬದಲು ಏನಿದ್ರೂ ಏನಿಲ್ಲದೆ ಹೋದ್ರು ಕೊಟ್ಟವನು ಈಸಿಕೊಂಡ, ಕೊಟ್ಟವನು ವಾಪಸ್ ತೆಗೆದುಕೊಂಡ. ಯಾರೋ ಮನೆಯಲ್ಲಿ ಸತ್ತು ಹೋದ್ರ, ಯಾರೋ ಬಿಟ್ಟು ಹೋದ್ರ, ಅಯ್ಯೋ ಭಗವಂತ ಕಳಿಸಿದ್ದ ಅವನೇ ಕರ್ಕೊಂಡ, ಕಳಿಸಿದ್ದು ಅವನೇ, ಕರ್ಕೊಂಡಿದ್ದು ಅವನೇ, ನನ್ನ ಪಾತ್ರ ಏನೂ ಇಲ್ಲ. ಬಂದರೆ ಪ್ರೀತಿಸ್ತೀನಿ, ಹೋದರೆ ಬಿಟ್ಕೊಡ್ತೀನಿ, ಅದರಲ್ಲಿ ನಾನು ಅಳೋದಿಕ್ಕೇನು ಕಾರಣ ಇದೆ ಅಂತ. ಇದು ಮೇಲ್ನೋಟಕ್ಕೆ ಹೇಳೋದು ಸುಲಭ ಸರ್, ಕಷ್ಟ ಅನ್ಸ್ಬೋದು. ಹಾಗೆ ಬದುಕೋದನ್ನು ನಾವು ಬಾಲ್ಯದಿಂದಲೇ ನಮ್ಮ ಮನಸ್ಸಿಗೆ ಅಥವಾ ನಮ್ಮ ಆತ್ಮಕ್ಕೆ ನಾವು ಪಾಠ ಮಾಡಬೇಕು ಅಥವಾ ರೂಢಿ ಮಾಡಬೇಕು. ಇಡೀ ಅರವತ್ತೆಪ್ಪತ್ತು ವರ್ಷ ಸ್ವಾರ್ಥ ಬುದ್ಧಿಯಲ್ಲಿ ಬದುಕ್ಬಿಟ್ಟು ಕಡೆಯ ಎಂಬತ್ತು ತೊಂಬತ್ತನೇ ವರ್ಷದಲ್ಲಿ ಅಯ್ಯೋ ಭಗವಂತ ಅಂದರೆ ಹ್ಞೂ ಅದತ್ತಲ್ಲ ಆತ್ಮಕ್ಕೆ.
ಎಪ್ಪತ್ತು ವರ್ಷ ಸ್ವಾರ್ಥಿಯಾಗಿ ಬದುಕಿ ಬರೀ ಒಂದೆರಡು ವರ್ಷದಲ್ಲಿ ನಾನು ದೊಡ್ಡ ಭಕ್ತನಾಗ್ಬಿಡ್ಬೇಕು ಅಂದರೆ ಹ್ಞೂ ಯಾವುದರ ದೀರ್ಘ ಉಪದೇಶ ಆಗಿರುತ್ತೆ. ಸ್ವಾರ್ಥ ಅನ್ನುವಂತಹ ಅಂಥ ದುಷ್ಟ ಗುಣ ದೀರ್ಘವಾಗಿ ನಿಮ್ಮನ್ನು ಆಕ್ರಮಿಸಿರುತ್ತೆ. ಅದನ್ನು ಒಂದೆರಡು ವರ್ಷಕ್ಕೆ ಕಿತ್ತು ಹಾಕ್ಬಿಡ್ತೀನಿ ಅಂದ್ರೆ ಆಗಲ್ಲ. ಅದನ್ನು ಬಾಲ್ಯದಿಂದಲೇ ನಿಮ್ಮ ಬದುಕಿನ ನೆಮ್ಮದಿ ಅದು ನಿಮ್ಮ ಕೈಲೇ ಇದೆ. ಅದನ್ನು ಬಿಟ್ಟು ಯಾರ್ಯಾರ ಮೇಲೂ ಅದನ್ನು ಹೊರಿಸೋದು ಬೇಡ ಅಂತ.